ಸರ್, ಈಗ ಬಿಜೆಪಿ ವಿಶ್ವದ ಅತಿ ದೊಡ್ಡ ಪಕ್ಷ.
ಓಕೆ ಅದಕ್ಕೇನಂತ?
ಅಲ್ಲಲ್ಲ, ಅಂದ್ರೆ ಅಂದ್ರೆ ಬೇರೆ ನಮ್ಮ ಸರಿಸಾಟಿ ಯಾರು ಇಲ್ಲ ಅಂತ ಅವ್ರು ಹೇಳ್ತಾರೆ.
ಹೌದು, ಇರಲ್ಲ ರೀ. ಅವ್ರ ಮೆಂಬರ್ಶಿಪ್ ಫೋನ್ ನಂಬರ್ ನೋಡಿದ್ದೀರಾ? ಮಿಸ್ಡ್ ಕಾಲ್ ಮೆಂಬರ್ಶಿಪ್ ನೀವು ಟ್ರೈ ಮಾಡಿ. ಏನಂತ ಪ್ರಚಾರ ಮಾಡ್ತಾರೆ ಗೊತ್ತಾ? ಬಿ ಜೆ ಪಿ ಅವರ ಇದು ಬಿ ಜೆ ಪಿ ನೋಂದಣಿ ಟೋಲ್ ಫ್ರೀ ನಂಬರ್ ಅಂತ ಪ್ರಚಾರ ಮಾಡಲ್ಲ. ನಿಮಗೆ ಮೂರು ತಿಂಗಳು ಟಾಟಾ ಸ್ಕೈ ಫ್ರೀ ಸಿಗುತ್ತೆ, ಈ ನಂಬರ್ ಮಿಸ್ಡ್ ಕಾಲ್ ಕೊಡಿ. ಲಾಸ್ಟ್ ಟೈಮ್ ನಿಮ್ಗೆ ನೆನಪಿದೆಯೋ ಇಲ್ಲೋ, ಸನ್ನಿ ಲಿಯೋನ್ ನಂಬರ್ ಇದು, ನೇರವಾಗಿ ನಂಬರ್ ಇದು, ಮಿಸ್ಡ್ ಕಾಲ್ ಕೊಡಿ. ಹಾಂ, ಹಂಗೆ ಆಗಿರೋದು ದೊಡ್ಡದು.
ಆ ಥರ ಮಾಡೇ ಮೆಂಬರ್ಶಿಪ್ ಆಗಿರೋದು ಸರ್ ಅವರು.
ಹೌದು, ನಾ ದಯವಿಟ್ಟು ನಾನೇ ತಿಳ್ ದಯವಿಟ್ಟು ನೋಡಿ ನೀವೇ.
ಅಂದ್ರೆ ಸ- ಅಲ್ಲ, ಪ್ರಾಮಾಣಿಕ ಕಾರ್ಯಕರ್ತರು ಇಲ್ಲ ನನ್ನ ನಿಮ್ಮ ಪ್ರಕಾರ?
ಅಲ್ಲ, ಆ ಥರ ಮಾಡೇ ಮೆಂಬರ್ಶಿಪ್ ಆಗಿರೋದ ಅಂತ.
ಎಲ್ಲಿದ್ದಾರೆ?
ಇಲ್ಲ ಅಂದ್ರೆ ಅವ್ರು ಹೇಳ್ತಾ ಇರೋದು ಎರಡು ಕೋಟಿ ಸಕ್ರಿಯ ಕಾರ್ಯಕರ್ತರಿದ್ದಾರೆ ನಮ್ಮಲ್ಲಿ.
ಇರ್ಬೋದು, ಒಳ್ಳೇದ್ರಿ, ಒಳ್ಳೇದು. ಆ, ಅದು ಆರ್ ಎಸ್ ಎಸ್ನವ್ರ ಹಣ ಇರ್ಬೋದು, ಬಿ ಜೆ ಪಿಯವರ ಎರಡು ಕೋಟಿ ಇದ್ದರೆ ಭಾಳ ಒಳ್ಳೇದು. ನಡ್ಡಾ ಅವರ ಸ ಏನೋ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಿ ಜೆ ಪಿ ವಿಶ್ವ ಮಟ್ಟದಲ್ಲಿ ಬೆಳೆದಿದೆ, ಭಾಳ ಸಂತೋಷ. ದಯವಿಟ್ಟು ವಿಶ್ವಗುರು ಆಗೋದು ನಿಲ್ಲಿಸಿ, ನಮ್ಮ ರಾಷ್ಟ್ರಕ್ಕೆ ಬನ್ನಿ. ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ, ನಮ್ಮ ಏನು ಆ, ಇಲ್ಲಿ ನಿರುದ್ಯೋಗ ಸಮಸ್ಯೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದು ಇದು ಬಿಟ್ಟು ನಿಮ್ಮ ಆ, ನೀವು ಎಷ್ಟು ಸಾಧನೆ ಮಾಡಿದರೆ ಅದೆಲ್ಲ ಬೋಗಸ್ ನಂಬರ್ಸ್ ಎಲ್ಲರ ಹತ್ರನೂ ಇದೆ.
ಕೊನೆಯದು, ನೆಕ್ಸ್ಟ್ ಮಂತ್ ಏನಾದ್ರು ರೀಶಫಲ್ ಆಗುತ್ತೆ.